ಚಿಕ್ಕೋಡಿ ಲೋಕಸಭಾ ಪಕ್ಷೇತರ ಅಭ್ಯರ್ಥಿಯಾದ ಶ್ರೀಮಾನ್ ಶಂಭು ಕಲ್ಲೋಳಿಕರ್ ಇಂದು ಹುಕ್ಕೇರಿ ತಾಲೂಕಿನ ವಿವಿಧ ಗ್ರಾಮದ ಯುವಕರು ಶ್ರೀ ಶಂಭು ಕಲ್ಲೋಳಿಕರ್ ಇವರನ್ನ ಶಿರಹಟ್ಟಿ ಗ್ರಾಮದಲ್ಲಿ ಬರಮಾಡಿಕೊಂಡರು. ನಂತರ ಎಲ್ಲ ಯುವಕರು ಸೇರಿ ಬೈಕ್ ರ್ಯಾಲಿ ಮುಖಾಂತರ ವಿವಿಧ ಗ್ರಾಮದಲ್ಲಿ ಚುನಾವಣೆ ಪ್ರಚಾರ ಮಾಡುತ್ತಾ ಹೃದಯಪೂರ್ವಕ ಬೆಂಬಲ ನೀಡಿದರು. ಚಿಕ್ಕೋಡಿ ಲೋಕಸಭಾ ಅಭ್ಯರ್ಥಿಯಾದ ಶಂಭು ಕಲ್ಲೋಳಿಕರ್ ಮಾಧ್ಯಮದವರೊಂದಿಗೆ ಮಾತನಾಡಿ, ನನಗೆ ಹೃದಯಪೂರ್ವಕ ಸ್ವಾಗತಿಸಿದ ಎಲ್ಲರಿಗೂ ಅನಂತ ಧನ್ಯವಾದಗಳು. ಹಾಗೆ ಮೇ ಏಳರಂದು ಕ್ರಮ ಸಂಖ್ಯೆ ಹದಿನಾರು ಆಟೋ ರಿಕ್ಷಾ ಚಿಹ್ನೆಗೆ ನಿಮ್ಮ ಮತ ನೀಡಿ ಎಂದು ಮನವಿ ಮಾಡಿಕೊಂಡರು. ನಂತರ ಸಾರ್ವಜನಿಕರಿಗೆ ಹಾಗೂ ಪ್ರಜ್ಞಾವಂತ ಮತದಾರರು ಇನ್ನಾದರೂ ಎಚ್ಚೆತ್ತುಕೊಂಡು ಯೋಗ್ಯವಾದ ಅಭ್ಯರ್ಥಿಗಳಿಗೆ ಮತ ನೀಡಿ, ಸ್ವಾರ್ಥಕ್ಕಾಗಿ ನಮ್ಮಂತವರನ್ನ ಬಲಿ ಕೊಡುತ್ತಿದ್ದಾರೆ. ಈ ಕ್ಷೇತ್ರದಲ್ಲಿ ಎಷ್ಟೋ ಪ್ರತಿನಿಧಿಗಳು ವಿದ್ಯಾವಂತರ ಬಗ್ಗೆ ಹಾಗೂ ಇಲ್ಲಿ ಜನರ ಕಷ್ಟಕ್ಕೆ ಸ್ಪಂದಿಸದೆ ರಾಜಕೀಯ ಮಾಡಿದ್ದಾರೆ. ಈಗ ನನಗೊಂದು ಅವಕಾಶ ಕೊಡಿ, ಈ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಹಾಗೂ ನನಗೆ ಭೇಟಿಯಾಗಲು ಬರಬೇಕಾದರೆ ಯಾವುದೇ ಮಧ್ಯವರ್ತಿಗಳ ಸಹಾಯ ಬೇಕಾಗಿಲ್ಲ. ನೀವು ನೇರವಾಗಿ ಬಂದು ನನ್ನೊಂದಿಗೆ ನೇರವಾಗಿ ಮಾತನಾಡಬಹುದು. ತಮ್ಮ ಸಮಸ್ಯೆಗಳನ್ನ ಬಗೆಹರಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ. ಅದಕ್ಕಾಗಿ ಈ ಲೋಕಸಭಾ ಚುನಾವಣೆಯಲ್ಲಿ ನನ್ನನ್ನ ಆಶೀರ್ವದಿಸಿ ಗೆಲ್ಲಿಸಬೇಕು ಎಂದು ಮನವಿ ಮಾಡಿಕೊಂಡರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil.
ಸರಿ. ಓಕೆ.
ಹೋದಾರ ನಮ್ಮ ಊರಿಗೆ ಬಂದೀನಿ. ಇದೇ ನಮ್ಮ ಊರ ನಿಮ್ಮ ಊರ ಅನ್ನೋದು ಏನಿಲ್ಲ, ಇಲ್ಲೇ ಮಕ್ಕಳಾಗನ ನಮ್ಮ ಊರ ಐತಿ. ಹಾ, ಈ ರೋಡ್ ದಾಟಿನ ನಮ್ಮ ಊರ ಬಾಗೇವಾಡಿ ರೋಡ್. ಹಾ, ಬೆಂಡವಾಡಿ ಗಿಂಡವಾಡದಾಗ ಎಲ್ಲ ಹೊಲಗಳದಾವು, ನಿಮಗೂ ಗೊತ್ತೈತಿ. ಹಾ, ಈಗ ಎಲ್ಲಾರು ನಾವು ನಮ್ಮವ್ರು ನಿಂತ್ಕೊಂಡಾರ ಎಲ್ಲಾರು ಕೂಡಿ ಮಾಡೋದು ಅನ್ನೋದು. ಇಷ್ಟು ವರ್ಷ ನಮಗ ಚಾನ್ಸ್ ಸಿಕ್ಕಿದ್ದಿಲ್ಲ. ಹಾ, ನಾಲ್ಕೈದು ಎಲೆಕ್ಷನ್ದಾಗ ಅವ್ರವ್ರ ನಿಲ್ತಿದ್ರು, ನಾವು ಓಟ್ ಹಾಕಿದ್ದೀವಿ, ಆರ್ಸ್ ಕೊಡ್ತಿದ್ದೀವಿ. ಈಗ ನಮ್ಮವ್ರ ನಿಂತ್ಕೊಂಡಿವಿ. ಹಾ, ಈಗ ನಮ್ಮವ್ರನ್ನ ನಾವು ಕೈ ಹಿಡಿಯುವಂತ ಟೈಮ್ ಬಂದೈತಿ. ನೀವೆಲ್ಲಾರು ಹಿಡಿತೀರಿ ಅಂತ ಹೇಳಿ ನನಗೆ ಭಾಳ ಭರವಸೆ ಐತಿ. ಮತ್ತ್ ನಿಮ್ ಒಂದೊಂದು ಕೆಲಸ, ಹಾ, ನಿಮ್ ಮನ್ಯಾಗ ಒಬ್ಬ ಮಗ ಆಗಿ ಮತ್ತೊಬ್ಬ ಸೋದರಾಗಿ ನಾ ಮಾಡಾಕ್ ರೆಡಿ ಇದೀನಿ. ನನಗೆ ಒಂದು ಚಾನ್ಸ್ ಕೊಡ್ರಿ ಅಂತ ಹೇಳಿ ನಾನು ನಿಮ್ಗೆ ಕಳ್ಕಳಿ ಕೇಳ್ತೀನಿ.
ಹಾ ಮತ್ತೆ ನಾವು ಏನ್ ಹೋಟ್ ಇವಾಗ ಈಗ ನಾವು ಹೋಟ್ ಕೇಳಾಕತ್ತೀವಿ, ಹೋಟ ನಮಗ ಅಲ್ಲಿದೆ. ಈ ಹೋಟ್ ಯಾರಿಗಪ್ಪ ಅಂತಂದ್ರೆ ಏನ್ ನಮ್ಮ ಮಕ್ಳು ಅದಾರಲ್ಲ, ಶಾಲಿ ಕಲಿಯಾಕತ್ತಾರ, ಹಾ ಯಾರು ಡಿಗ್ರಿ ಡಿಪ್ಲೊಮಾ ಮಾಡಿ ನಿರುದ್ಯೋಗಿಗಳಾಗಿ ಅಪ್ಪ ಅಮ್ಮನ ಮೇಲೆ ಭಾರ ಕುತ್ಕೊಂಡಾರಲ್ಲ, ಮತ್ ಯಾರು ನಮ್ಮ ರೈತ ಬಾಂಧವ್ರ ಇವಾಗ ಸರಿಯಾಗಿ ಅವ್ರಿಗೆ ನೀರ್ ಸಿಗ್ತಾ ಇಲ್ಲ, ತಂಗಿ ಬೆಲೆ ಸಿಗ್ತಾ ಇಲ್ಲ. ಹಾ ಇದಕ್ಕೆಲ್ಲ ಹೋರಾಡಕ ಈಗ ನನಗೊಂದು ಚಾನ್ಸ್ ಕೊಟ್ರೆ ನಾನ್ ನಿಮ್ಮ ಮನೆಯ ಒಬ್ಬ ಸದಸ್ಯನಾಗಿ ನಾ ಎಲ್ಲ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ನೀಡ್ತೀನಿ ಅಂತ ಹೇಳಿ ನಾನು ನಿಮ್ಗೆ ಆ, ಭರವಸೆ ಕೊಡ್ತೇನೆ. ಮತ್ತ ಇದು ವೋಟಿಂಗ್ ಬಹಳ ಇಂಪಾರ್ಟೆಂಟ್ ಐತಿ, ಎಲ್ಲಾರು ವೋಟ್ ಹಾಕ್ರಿ. ಬಾಬಾ ಸಾಹೇಬ್ ಕೊಟ್ಟಂತ ವೋಟ್ ಇದು. ಹಾ ಈ ಟೈಮ್ನಾಗ ಎಲ್ಲಾರು ನಿಮ್ ಕೈ ಮುಕ್ಕೋತ್ ಬರ್ತಾರ, ಬರ್ತಾರಿಲ್ಲೋ? ಹಾ ದೊಡ್ಡ ದೊಡ್ಡ ಗೌಡ್ರ ಕೈ ಮುಕ್ಕೋತ್ ಬರ್ತಾರಿಲ್ರಿ ವೋಟ್ ಹಾಕ್ರಿ ಅಂತ ಹೇಳಿ. ಅದ ವೋಟ್ ಇದ್ದಿದ್ದಿಲ್ಲ ಅಂದ್ರೆ ಯಾರು ಬರ್ತಿದ್ರು? ಬರಂಗಿಲ್ಲ. ಬಾಬಾ ಸಾಹೇಬ್ ಕೊಟ್ಟಂತ ಈ ವೋಟ ಚಲೋ ತಂಗಿ ಹಾ ಯೂಸ್ ಮಾಡ್ರಿ, ಉಪಯೋಗ ಮಾಡ್ರಿ. ಮತ್ತು ನಮ್ದು ಸರ್ವಾಂಗೀಣ ಪ್ರ- ಪ್ರಗತಿಗಾಗಿ ನಾವು ಈ ಹೋಟೆಲ್ ಯೂಸ್ ಮಾಡ್ರಿ ಅಂತ ಹೇಳಿ ಇನ್ನೊಮ್ಮೆ ನಿಮ್ಗೆಲ್ಲರಿಗೂ, ಈ ಗ್ರಾಮದ ಸಮಸ್ತ ಹಿರಿಯರಿಗೆ, ನನ್ನ ಸಹೋದರಿಗಳಿಗೆ, ತಾಯಂದಿರಿಗೆ ನಾ ಇನ್ನೊಮ್ಮೆ ನನ್ನ ಆ, ಹೃದಯಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸಿ, ನಾ ಎಂ ಪಿ ಆದ ಬಳಿಕ ಮತ್ತೆ ಇಲ್ಲೇ ಬರ್ತೀನಿ, ಇದೇ ಗುಡಿಯಾಗ ಮೀಟಿಂಗ್ ಮಾಡೋನು. ಮತ್ತೆ ಶಾಲ ಮಾಲಿ ನೀವು ಹಾಕ್ತೀರಿ, ನಾ ಅದನ್ನ ಸ್ವೀಕಾರ ಮಾಡ್ಕೊಂಡ ಏನ್ ನಾ ಭರವಸೆ ಕೊಡತ್ತೀನಿ ಅದನ್ನ ಈಡೇರಿಸ್ತೀನಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಹಾ ಹಾ
ಅಲ್ಲಿ
ಅಥವಾ thank you ರೀ. ಸ್ವಲ್ಪ ಅಮ್ಮ, ಸ್ವಲ್ಪ ಈ ಕಡೆ ಈ ಕಡೆ ನೋಡು ಅಮ್ಮ, ಈ ಕಡೆ ನೋಡು. ಆಯ್ತಾ? ಇದಕ್ಕೆ ಏನಾಗೈತಿ? ಡಾಕ್ಟರ್, ಇಂಜಿನಿಯರ್
ಅಂದ್ರೆ ಸರ್.
ಸರಿಯಾಗಿ ಓದು, ಓದ್ಲಿಲ್ಲ ಅಂದ್ರೆ ಹಾ ಮಾಡ್ಕೋತಿ. ಡಾಕ್ಟರ್ ಆದಂದ್ರೆ ಡಾಕ್ಟರ್ ಮಾಡ್ಕೊತಾರೆ, ಇಂಜಿನಿಯರ್ ಆದ್ರೆ ಇಂಜಿನಿಯರ್ ಗೊತ್ತಾಯ್ತಾ? ಪೂರಾ ನೀವು.
ಸಾವಕಾಶ ಹೋಗ್ರಿ, ಸಾವಕಾಶ.
ಮತದಾರ ಬಂಧು ಭಗಿನಿಯರಲ್ಲಿ ಸವಿದು ಬರುವ ದಿನಾಂಕ ಏಳು ಐದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ನಡೆಯಲಿರುವ ಮಹಾ ಚುನಾವಣೆ ಲೋಕಸಭಾ ನಮ್ಮ ನಿಮ್ಮೆಲ್ಲರ ಪಕ್ಷೇತರ ಅಭ್ಯರ್ಥಿ, ಹೆಮ್ಮೆಯ ಅಭ್ಯರ್ಥಿ ಶಂಭುಕೃಷ್ಣ ತಂದುಕೊಡಿ ಬಂಧುಗಳೇ. Rickshaw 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 auto rickshaw auto rickshaw.
ಅವ್ರನ್ನೆಲ್ಲ ಐತೆ ಎಬ್ಸ್ಕೋ.
ಏಳನೇ ತಾರೀಕು ಹಾ ಮಂಗಳವಾರ ಆಕೈತಿ, ಚಲೋ ದಿನ ಐತಿ. ಮತ್ತ ನೀವೆಲ್ಲಾರು ನನ್ಗೆ ಆಶೀರ್ವಾದ ಮಾಡ್ತೀರ ಕೇಳ್ಕೊಂಡ ಈಗ ಏನದಾರಲ್ಲ ಕುತ್ಕೊಂಡಾರ ಇವರು ಆಫೀಸರ್ ಆಗ್ಬೇಕೋ ಬೇಡ? ಹಾ ಬಾಯ್ ಬೇಕತ್ತೆ ಏಟ್ ಬಾಯ್. ಹಾ ನನ್ಗತೆ I S officer ಶಾಲಿ ಕಲಿಬೇಕು, ಚಲೋ ತಂಗಿ ಓದ್ಬೇಕು. ಕೆಲಸ ಕಳಿಸ್ತಾರು, ಕಬ್ಬ ಕಡವಂಗ ಮದ್ವಿ ಮಾಡಿಬಿಡ್ತಾರ. ಹಾ ಕಬ್ಬ ಕಡೆಯವ್ರ ಮದ್ವಿ ಮಾಡೋಕೆ ಇಲ್ಲಲ್ಲ. ಓದು, ಡಾಕ್ಟರ ಇಂಜಿನಿಯರ್ I S ಮಾಡು, ನಿನಗ I S ಗಂಡ ಸಿಗ್ತಾನ. ನಾನು ಹೆಂಡತಿ ಯಾರು ಗೊತ್ತಾ? ಆಕಿ I S officer ಅದಾಳ. ಹಾ ತಮಿಳ್ನಾಡಿನಾಕಿನ ಮದ್ವಿ ಮಾಡ್ಕೊಂಡಿ ನಾನು. ಇಲ್ಲಿ ಆರೋಗ್ಯರಿಂದ ಹೋಗಿ ತಮಿಳ್ನಾಡಿನಾಗ ಹಾ ಅಲ್ಲಿ ಮದ್ವಿ ಮಾಡ್ಕೊಂಡೇನಿ. ಯಾಕಂದ್ರ I S ದವ್ರು ಬಾಳ ಕಡಿಮೆಲ್ಲ. ಇಲ್ಲಿ ನಮ್ಮ ಹುಡುಗಿ ಯಾರಾದ್ರೂ I S ಮಾಡಿದ್ರೆ ಮಾಡ್ಕೋತಿದ್ದೇವಲ್ಲ. ನೀವೆಲ್ಲ ಚಲೋ ಓದ್ರಿ, ಹಾ ಆಫೀಸರ್ ಆಗ್ರಿ, ಮತ್ತ ನಿಮ್ಮ ಅವ್ವ ಅಪ್ಪನ ಚಲೋ ತಂಗ ನೋಡ್ಕೋರಿ. ಕೇಳಂಗಿಲ್ಲ ಹೌದಿಲ್ಲ? ಯಾಕಂದ್ರ ನಿಮ್ಗೆ ಸಾಲಿ ಕಲಿಬಾರ್ದು ಅಂತ ಅವ್ರದ ಆಸೆ ಐತಿ. ಬಾಬಾ ಸಾಹೇಬ್ರ ಏನ್ ಹೇಳಿದ್ರು? ಶಿಕ್ಷಣ ಕಲೀರಿ, ಶಿಕ್ಷಣ ಕಲೀರಿ ಅಂದ್ರಲ್ಲ. ಮತ್ತ ಈಗ ಎಲ್ಲಾರು ಶಿಕ್ಷಣ ಕಲಿಯೋಣ, ಎಲ್ಲಾರು ಶಾಲೆ ಆಗೋಣ, ಮತ್ತ ನಮ್ಮವ್ರ ನಾವು ಫೋಟೋ ಹಾಕೋಣ, ಆಯ್ತಲ್ಲ? Okay, thank you. ನೀವು ಚಲೋ ಹೋದ್ರೆ ಫೋಟೋ ಕೊಡೋಣ.
ಆಟೋ ರಿಕ್ಷೆಯ ಪ್ರಚಾರ ಬಂಧುಗಳೇ. Auto rickshaw auto rickshaw auto rickshaw. ಪಕ್ಷೇತರ ಅಭ್ಯರ್ಥಿಯಾದಂತಹ ಶಂಭು ಕೃಷ್ಣ ಕಲ್ಲೋಳಿಕರ್ ಅವರ ಆಟೋ ರಿಕ್ಷಾದ ಪ್ರಚಾರ ಬಂಧುಗಳೇ. ಆಟೋ ರಿಕ್ಷಾದ ಜೊತೆಗೆ ನಿಮ್ಮ ಬಂದು ನಿಮ್ಮಗಳ ಸೇವೆಯನ್ನು ಮಾಡುವ ಸದಾವಕಾಶ ತಂದುಕೊಡಿ ಬಂಧುಗಳೇ. ಕ್ರಮ ಸಂಖ್ಯೆ ಹದಿನಾರರ ಆಟೋ ರಿಕ್ಷಾ ಕಲ್ಲೋಳಿಕರ್ ಸಾಹೇಬರ ಆಟೋ.
ನಾವ್ ಸತ್ ನಿಮ್ ಊರಾಗ ನಾವು ಹೊಂಟಾಗ ಹೊಂಟಿದ್ರಿ ಇವ್ರ. ಬೈಕ್ ತರೀಲಿ ಕೊಸ್ಮೇಲೆ ಹಾಕೋಣ ನಾವು. ಪೆಟ್ರೋಲ್. ಹಾ, ಈಗ ಡೀಸೆಲ್ದ ರೊಕ್ಕ ಇಸ್ಕೋರಿ. ನಾವು ಸಾಹೇಬ್ರ ಗಾಡಿ ಹಿಂದಿಂದ ಮೂವ್ ಆಗಾಕ್ತೇವಲ್ಲ, ಮುಂದೆ ನಾವು ಮತ್ತೆ ಹಾಕೋತೇವೆ ಡೀಸೆಲ್. ಹಾ, ಇಸ್ಕೋರಿ ನಂದು. ನೀವು ಡೀಸೆಲ್ ಹಾಕೊಂಡ್ ಬರ್ರಿ. ನಾವು.